ಕರ್ನಾಟಕ ಮೋಟಾರ್ ವಾಹನ ತೆರಿಗೆ ನಿರ್ವಹಣೆ ಇಪ್ಪತ್ನಾಲ್ಕು ಬದಲಾವಣೆ ಪ್ರಸ್ತಾವನೆ ಮಂಡಿಸಲಾಯಿತು. ಸಾರ್ವಜನಿಕರು ಏನಾರು ಹೇಳಿದ್ರೆ ಹೇಳಿ.
ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ಸಭಾಪತಿಗಳೇ. ಇದೇನು ನಾವು ಈ ತಿದ್ದುಪಡಿಯನ್ನು ತರ್ತಾ ಇದ್ದೀವಿ, ಅಮೆಂಡ್ಮೆಂಟ್ ತರ್ತಕ್ಕಂಥದ್ದು section one B amendment of section three ಎನಲ್ಲಿ in Karnataka Motor Vehicle Taxation Act nineteen fifty seven, Karnataka Act thirty five of nineteen fifty seven, in section three A, after subsection one A, the following shall be inserted, namely one B ಅಲ್ಲಿ, in addition to the uh, existing cess of the tax levied under section three on the motor vehicle registered under the provisions of the Motor Vehicle Act nineteen eighty-eight, Central Act fifty-nine of nineteen eighty-eight, additional cess of rupees five hundred rupees for two wheelers and rupees one thousand for motor cars shall be levied and collected on the non-transport vehicles at the time of registration for the purpose of Karnataka Motor Transport and Allied Workers Social Security and Welfare Fund. ಆ, ಈಗ ತಾನೇ ತಾವು ಆ, ಒಂದು ಐದು ನಿಮಿಷ ಹಿಂದ್ಗಡೆ ನಾನು ಬಿಲ್ ಪಾಸ್ ಮಾಡಿದಂಥ ಸಂದರ್ಭದಲ್ಲಿ ತಾವು ಅನ್ಆರ್ಗನೈಸ್ ಸೆಕ್ಟರ್ ಬಗ್ಗೆ ತಾವೆಲ್ಲರೂ ಕೇಳ್ತಾ ಇದ್ರಿ. ಈ ದುಡ್ಡು ಕಲೆಕ್ಟ್ ಆಗ್ತಕ್ಕಂಥದ್ದು ಟೂ ವೀಲರ್ದು, ಫೋರ್ ವೀಲರ್ದು only one time at the time of registration, non transport vehicles.
Life time, life
Life time, one time, one life ಟೈಮಿಗೆ ಮಾತ್ರ. ಮೋಟರ್ ಸೈಕಲ್ಗೆ ಐದುನೂರು ರೂಪಾಯಿ ಕಲೆಕ್ಟ್ ಮಾಡ್ತಕ್ಕಂಥದ್ದು, ಫೋರ್ ವೀಲರ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಕಲೆಕ್ಟ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಸಭಾಧ್ಯಕ್ಷರು, ಇದು ಅನ್ಆರ್ಗನೈಸ್ ಸೆಕ್ಟರ್ಗೆ ಬಹಳ ಅನುಕೂಲ ಆಗ್ತಕ್ಕಂಥದ್ದು. ಈಗ ತಾನೇ ನಾನು ಬಿಲ್ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿಗೆ ಆಗ್ಬೇಕಾಗಿದ್ದ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು, ನಾನು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾಕಂದ್ರೆ ಅವರಿನ ಪ್ರೋತ್ಸಾಹ ಮೇರೆಗೆ ಇವತ್ತು ಟ್ರಾನ್ಸ್ಪೋರ್ಟ್ ಬೋರ್ಡ್ ಆಗಿದೆ. ಇದರಲ್ಲಿ ವಿಶೇಷವಾಗಿ ಆ, ಸದನ ಗಮನಕ್ಕೆ ತರಬೇಕಂದ್ರೆ ಈ ಸ್ಕೀಮ್ಗಳಲ್ಲಿ ಅಂಡರ್ the scheme ದುಡ್ಡು ಇದಕ್ಕಾಗಿ, this money will be used only for the scheme drivers, conductors, cleaners, station staff, way checking staff, booking clerk, cash clerks, department depot department ಮಾಡ್ತಕ್ಕಂಥ clerks, time keepers, watchman, attendants, workers working in the tyre assembly and uncoupling units ಆಗಿರ್ಬೋದು, motor garage, loading and unloading workers, puncture repair shops, wheel balancing and alignment units, water cleaning units, automobile body building units, ಈ ತರ ಆ, ಏನು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾರು ವರ್ಕರ್ಸ್ ಇದ್ದಾರೆ, ಈ ಸೆಸ್ ಕಲೆಕ್ಟ್ ಆಗಿ ಇವ್ರಿಗೆ ಮಾತ್ರ ಆ, ಉಪಯೋಗ ಆಗ್ತಕ್ಕಂಥ ಬಿಲ್ ಇದೆ. ದಯವಿಟ್ಟು ತಮಗೆ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ಅದು ಆಲ್ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಗಳು. ಅವರಿಗೆ ಈ ದುಡ್ಡು ಕಲೆಕ್ಟ್ ಆದ್ಮೇಲೆ ಸೋಷಿಯಲ್ ವೆಲ್ಫೇರ್ ಸೆಕ್ಯೂರಿಟಿ, ಅವರಿಗೆ ಏನನ್ನ ನಿಧನ ಆದ್ರೆ, ಆಕ್ಸಿಡೆಂಟ್ ಆದ್ರೆ, ಮಕ್ಕಳಿಗೆ ಅದೆಷ್ಟು ದುಡ್ಡು ಕಲೆಕ್ಟ್ ಆಗುತ್ತೆ, based on to the money what we get collected, the number of program programs can be made. I personally feel that we'll be collecting around hundred and fifty crores ವರೆಗೆ ಸಿಗ್ಬೋದು ಅಂತ ನನ್ನ ನನ್ನಿರ್ತಕ್ಕಂಥ ಅಂದಾಜಿದೆ. ಸುಮಾರು ಇದರಲ್ಲಿ ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ಇದರಲ್ಲಿ ರಿಜಿಸ್ಟರ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾಕಂದ್ರೆ ಅಷ್ಟು ಜನ ಈ, ಈ, ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಇದರಿಂದ ಈ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಏನು ಬಹಳ ಜನ ಆಟೋ ರಿಕ್ಷಾ ಡ್ರೈವರ್ಸ್ ಇರ್ಬೋದು, ಫೋರ್ not seven ಡ್ರೈವರ್ಸ್ಗಳು ಇರ್ಬೋದು, ಪಂಚರ್ ಆಗ್ತಕ್ಕಂಥವ್ರು, ಗ್ಯಾರೇಜ್ ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇಂಥ ಬಹಳಷ್ಟು ವರ್ಷಗಳಿಂದ ಇವ್ರಿಗೆ ಯಾವ ರೀತಿಯಾದಂತ ಇವರಿಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಆಗಿರಲಿ, ಸೋಷಿಯಲ್ ವೆಲ್ಫೇರ್ ರಿಫಾರ್ಮ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ಬಿಲ್ ಮುಖಾಂತರ ಈ ತರ ದುಡ್ಡು ಕೊಡೋದ್ರಿಂದ ಈ ದುಡ್ಡು ನಮಗೆ unorganised sector transport board collect ಆಗೋದ್ರಿಂದ ಇವರಿಗೆ ಅನುಕೂಲ ಆಗುತ್ತೆ. ತಮ್ಮ ಸದನಕ್ಕೆ ನಾನು ಮನವಿಯನ್ನು ಮಾಡ್ಕೊಳ್ತೀನಿ, ದಯಮಾಡಿ ಈ ಬಿಲ್ಲಿಗೆ ತಾವು ಅನುಮೋದನೆ ಮಾಡ್ಬೇಕು, ಇದನ್ನ ಪಾಸ್ ಮಾಡ್ಲಿಕ್ಕೆ ಸಹಕಾರ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ತಮ್ಮ ಮುಖಾಂತರ ಮಾಡ್ತೀನಿ ಸಭಾ.
ತಿಪ್ಪೇಸ್ವಾಮಿ,
ಈಗಾಗಲೇ ಕೂಡ ಕೂಡ ತಾವು ಟ್ರಾನ್ಸ್ಪೋರ್ಟ್ ಮೋಟಾರ್ ವೆಹಿಕಲ್ ಇದು ಟ್ರಾನ್ಸ್ಪೋರ್ಟ್ ಆಕ್ಟ್ನಲ್ಲಿ ಸೆಸ್ ಆಗ್ತಾ ಇದೆ. ಇದು ಸೇರಿದ್ರೆ ಎಷ್ಟು ಪರ್ಸೆಂಟ್ ಸೆಸ್ ಆಗ್ತದೆ?
This is five hundred rupees per life time of a motor vehicle. Two ವೀಲರ್ಗೆ five hundred rupees per life time. ಇದೇನು ಇಯರ್ಲಿ ಆಗ್ಲಿ ಮಂತ್ಲಿ ಮಂತ್ಲಿ ಆಗ್ತಕ್ಕಂಥದ್ದಲ್ಲ. ಯಾವತ್ತೂ ಒಂದು ಮೋಟರ್ ಸೈಕಲ್ ಖರೀದಿ ಮಾಡ್ತಾನೆ ಅವನಿಗೆ ಐದ್ನೂರು ರೂಪಾಯಿ ಲೈಫ್ ಟೈಮ್ ಆಗ್ತಕ್ಕಂಥದ್ದು. ಫೋರ್ ವೀಲರ್ಗೆ ತೌಸಂಡ್ ರುಪೀಸ್ ಆಗ್ತದೆ.
ಡಿಸೋಜ,
ಸಭಾಪತಿಗಳೇ, ನೂರೈವತ್ತು ಕೋಟಿ ರೂಪಾಯಿ ವರ್ಷಕ್ಕೆ ಇದನ್ನು ಸಂಗ್ರಹ ಆಗ್ತದೆ ಅಂತ ಹೇಳ್ತಾರೆ. ಮತ್ತು that will be distributed for the unorganised sectors ಅಂತ. ರಿಕ್ಷಾ ಡ್ರೈವರ್ಸಿಗೆ, ಹೋಟೆಲಲ್ಲಿ ಕೆಲಸ ಮಾಡುವವರಿಗೆ, ಟ್ರಾನ್ಸ್ಪೋರ್ಟ್ ಅಲ್ಲಿ ಏರ್ ಕೆಲಸ ಮಾಡ್ತಾರೆ, ಗೋಡೌನಲ್ಲಿ ಕೆಲಸ ಮಾಡ್ತಾರೆ, ಲೋಡಿಂಗ್ ಅನ್ಲೋಡಿಂಗ್ ಮಾಡ್ತಾರೆ, ಡ್ರೈವರ್, ಕಂಡಕ್ಟ್ರು, ಕ್ಲೀನರ್ಗೆಲ್ಲ ಕೊಡ್ತೀವಿ ಸರ್. ನೀವು ಇದು huge amount you are collecting. ಈಗ ಅವರಿಗೆ ಇರುವಂತಹ ಸ್ಕೀಮ್ಗಳು ಯಾವ ಸ್ಕೀಮಿಗೆ ತಾವು ಯೂಸ್ ಮಾಡ್ತೀರಿ ಅಂತ ನೀವು ಹೇಳೋದಿಲ್ಲ. ಓನ್ಲಿ ಕಲೆಕ್ಷನ್ ಬಗ್ಗೆ ಹೇಳ್ತೀರಿ ಮತ್ತು ನಮ್ಗೆ ಡಿಸ್ಟ್ರಿಬ್ಯೂಟಿಂಗ್ ಅಂತ ಹೇಳ್ತೀರಿ. ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ, ಹೇಗೆ ಮಾಡ್ತೀರಿ, ಯಾಕೆ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಹೇಳ್ಬೇಕು.
ಸಾರಿಗೆ ಇಲಾಖೆಯಿಂದ ಈ ಬಿಲ್ ಅನ್ನು ತಂದಿದ್ದಾರೆ. ಈ ಉಪಕರ ಅನ್ನುವಂಥದ್ದೇ ಒಂದು ಸರ್ಕಾರ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಉಪಕರ ಆಗ್ತಾ ಇದೆ. ಈ ಉಪಕರ ಹಾಕೋಂಥದ್ದನ್ನ ಆ ಇಲಾಖೆಯಿಂದ ಮತ್ತೊಂದು ಇಲಾಖೆ ವರ್ಗಾವಣೆ ನಾವು ಅನೇಕ ಸಾರಿ ನಮ್ಮ ಕಮಿಟಿ ಮೀಟಿಂಗ್ಗಳೆಲ್ಲ ಚರ್ಚೆ ಮಾಡ್ತೀವಿ. ಎಷ್ಟೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಉಪಕರ ಕಲೆಕ್ಟ್ ಮಾಡಿರೋಂಥದ್ದು ಆ ಸಂಬಂಧಪಟ್ಟಂತ ಕೆಲಸಕ್ಕೆ ಬಳಕೆ ಆಗ್ದಂಗೆ ಅಲ್ಲೇ ಬಿದ್ದಿರೋ ದುಡ್ಡು. ಅದನ್ನ ಕೇಳಿದ್ರು ಕೂಡ ಅದಕ್ಕೆ ಲೆಕ್ಕ ಕೊಡೋದಿಲ್ಲ. ನಮ್ಮ ಬೆಂಗಳೂರಿನಲ್ಲಿ ಬೆಗರಿ ಸೆಸ್ ಅಂತ ಕಲೆಕ್ಟ್ ಮಾಡ್ತಾರೆ. ಅದು ಎಷ್ಟು ಕೋಟಿ ಬಂದು ಬಿದ್ದಿದೆ ಅಂತಂದ್ರೆ ನಿಜವಾಗ್ಲೂ ಯಾವ ಬೆಗ್ಗರ್ಗೂ ಅದರಿಂದ ಏನೂ ಆಗ್ತಾ ಇಲ್ಲ. ನೀವು ಈಗ ಉಪಕರ ಅಂತ ಸಾವಿರ ರೂಪಾಯಿ ಕಾರಿಗೆ ಅಂತ ಹೇಳ್ತೀರಾ, ಲಕ್ಷ ಸಾವಿರಾರು ಕಾರ್ ರಿಜಿಸ್ಟ್ರೇಷನ್ ಆಗುತ್ತೆ, ಸಂಗ್ರಹ ಆಗುತ್ತೆ. ನಿಮಗೆ ಪ್ಲಾನಿಂಗ್ ಇಲ್ಲ, ಅದನ್ನ ಯಾವ ರೀತಿ ಸ್ಪೆಂಡ್ ಮಾಡ್ಬೇಕು ಅಂತ ಇಲ್ಲ. ಸುಮ್ಮನೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೀವು ಒಂದು ಹೊಸ ಎಕ್ಸ್ಟ್ರಾ ಸೇರಿಸ್ಬಿಟ್ಟು ನೀವು ಹಣ ವಸೂಲಿ ಮಾಡೋದಕ್ಕೆ ಈ ಸ್ಕೀಮ್ನ ತರೋದಾದ್ರೆ ನನಗನ್ಸುತ್ತೆ ಸರ್ಕಾರ ಎಲ್ಲೆಲ್ಲಿ ಈ ತರದ ಪಾಪ ಟೂ ವೀಲರ್ ತಗೊಂಡವನಿಗೆ ಅವನಿಗೆ ಐನೂರು ರೂಪಾಯಿ ಮತ್ತೆ ಹೆಚ್ಚುವರಿಯಾಗಿ, ಮತ್ತೆ ಕಾರ್ ತಗೊಂಡವನಿಗೆ ಸಣ್ಣ ಕಾರ್ ಆದ್ರೆ ಅವನಿಗೆ ಒಂದ್ ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ, ಈ ತರ ದಯಮಾಡಿ ನೀವು ಮಾಡಬೇಡಿ ಉಪಕರಗಳನ್ನ. ನೀವೇನ್ ಅನ್ಆರ್ಗನೈಸ್ ಸೆಕ್ಟರ್ ವಿಶೇಷವಾಗಿ ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲಿ ಕೆಲಸ ಮಾಡೋ ಅಂತವ್ರು ಇದ್ದಾರೆ, ಅವ್ರಿಗೆ ಇನ್ಶೂರೆನ್ಸ್ ಕೊಡೋ ಅನ್ಸೋದು ಆ ಥರದ್ದು ಏನಾರ ಯೋಜನೆ ಇದ್ರೆ ದಯವಿಟ್ಟು ಅದಕ್ಕೆ ಒಂದು ಫಂಡ್ ನೀವು ಮಾಡಿಟ್ಬಿಟ್ಟು ಎಲ್ಲರಿಗೂ ಇನ್ಶೂರೆನ್ಸ್ ಮಾಡ್ಬಿಡಿ.
ನಾನು ಆಗ್ಲೇ ಹೇಳ್ಬೇಕಾದ್ರೆ ಹೇಳ್ದೆ, ಈ ಸರ್ಕಾರ ಈ ಉಸಿರಾಟ ಮಾಡ್ತಕ್ಕಂಥ ಗಾಳಿನ ಬಿಟ್ಟು ಇನ್ನು ಉಳಿದವ್ರ ಮೇಲೆ ಎಲ್ಲರ ಮೇಲೂ ಟ್ಯಾಕ್ಸ್ ಹಾಕ್ತಾ ಇದೆ.
ಸಭಾಪತಿಗಳ ನೂರು ರೂಪಾಯಿ ಸಾವಿರ ರೂಪಾಯಿ ದೊಡ್ಡದಲ್ಲ ಅಂತ ಅನ್ಸುತ್ತೆ ನಮಗೆ. ಯಾರು ಟೂ ವೀಲರ್ ಫೋರ್ ವೀಲರ್ ತೆಗೆದುಕೊಳ್ತಾ ಇದಾರಲ್ಲ, ಹತ್ತು ಲಕ್ಷ ರೂಪಾಯಿ ಕಟ್ಟಿರ್ತಾರೆ, ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಇರುತ್ತೆ. ಒಂದ್ ಲಕ್ಷ ರೂಪಾಯಿ ಗಾಡಿ ತೆಗೆದುಕೊಂಡಿರ್ತಾರೆ, ಐವತ್ ಸಾವಿರ ರೂಪಾಯಿ ಲೋನ್ ಇರುತ್ತೆ. ಈವನ್ ನನ್ನ ಪ್ರಕಾರ ಎಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಇರುತ್ತೆ. ಮಂತ್ಲಿ ಅವ್ರ ಸ್ಯಾಲ್ರಿನಲ್ಲಿ ಕಟ್ಟಾಗತ್ತೆ. ಬಹಳ ಕಷ್ಟಪಟ್ಟು ಹೊಂದಿಸ್ತಾರೆ ದುಡ್ಡು. ನಮ್ ಸಂತೋಷ್ ಲಾಡ್ ಅವ್ರಿಗೆ ದೊಡ್ಡ ವಿಷಯ ಅಲ್ಲ, ದೊಡ್ಡ ವಿಷಯ ಅಲ್ವೇ ಅಲ್ಲ ಅದು. ಆದ್ರೆ ಯಾರು ಟೂ ವೀಲರ್ ತೆಗೆದುಕೊಳ್ತಾ ಇದ್ದಾರೆ, ನಿಮಗೆ ಹೇಳ್ತೇನೆ, ಬಹಳ ಪ್ಲಾನ್ ಆಗಿ ಅದನ್ನ ತೆಗೆದುಕೊಳ್ತಾ ಇದ್ದಾರೆ, ಬಹಳ ಕಷ್ಟಪಟ್ಟು ತೆಗೆದುಕೊಳ್ತಿದ್ದಾರೆ. ನಮಗೆ ಅನ್ಸೋದಿಲ್ಲ ಐನೂರು ರೂಪಾಯಿ ಸಾವಿರ ರೂಪಾಯಿ ದೊಡ್ಡದು ಅಂತ. ಅದ್ ಯಾರು ಆ ಡೌನ್ ಟ್ರಾಡನ್ ಇದ್ದಾರೆ ಡೆಫಿನೆಟ್ ಆಗಿ ಹೊರೆ ಹೊರೆ ಅಂತ ಅನ್ಸುತ್ತೆ. ಸರ್ಕಾರ ಈ ತರದ ಬಗ್ಗೆ ಯೋಚನೆ ಮಾಡ್ಬೇಕು. ಹಾಕಿ ಯಾರು ದೊಡ್ಡ ದೊಡ್ಡವ್ರು ಇದ್ದಾರೆ ಅವ್ರ ಮೇಲೆ ಹಾಕಿ, ಇದು ಸರಿಯಲ್ಲ ಸಭಾಪತಿಗಳೇ.
ಇದರಲ್ಲಿ ಉದ್ದೇಶ ಬಹಳ ಒಳ್ಳೆ ಉದ್ದೇಶ ಇರ್ತಕ್ಕಂಥದ್ದು. ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು. ಕಾರ್ಮಿಕ ಆ, ಕಾರ್ಮಿಕ ಸ- ಇದು ಮೋಟಾರು ಸಾರಿಗೆ ಮತ್ತು ಇತರ ಸಂಬಂಧ ಕಾರ್ಮಿಕ ಕಾ- ಕಾರ್ಮಿಕರಿಗೆ ಕೊಡ್ತಕ್ಕಂಥ ವೆಲ್ಫೇರ್ ಸ್ಕೀಮ್ಗಳನ್ನ ನಾವು ಮಾಡಬೇಕು ಮತ್ತು ಅದೊಂದು ನಿಧಿ ಸ್ಥಾಪನೆ ಮಾಡಬೇಕಾದ ಉದ್ದೇಶ ಅಂತೂ ಸರ್ಕಾರದ ಉದ್ದೇಶ ಅಂತೂ ಬಹಳ ಸ್ಪಷ್ಟವಾಗಿರ್ತಕ್ಕಂಥ, ಅದನ್ನ ಸ್ವಾಗತ ಮಾಡ್ತಕ್ಕಂಥದ್ದು. ಆ, ನನಗೆ ಬೇಕಾಗಿರೋ ಕ್ಲಾರಿಫಿಕೇಶನ್ ಅಂತಂದ್ರೆ, ನಾನು ಕೂಡ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡಿಸಲು ಅನುಭವ ಇರತಕ್ಕಂಥದ್ದು ಅಂತಂದ್ರೆ, ಆ ಕಾರ್ಮಿಕರನ್ನ ಇವತ್ತು ಕಾರ್ಮಿಕರ ಕನ್ಸಿಡರ್ ಮಾಡಿ ಸಪರೇಟ್ ನಿಧಿ ಮಾಡೋದೇ ಆದ್ರೆ, ಈಗಾಗಲೇ ಕಾರ್ಮಿಕರ ನಿಧಿ ಇರ್ತಕ್ಕಂಥದ್ರಲ್ಲಿ ಅವ್ರಿಗೆ ಅವಕಾಶ ಇದೆಯಾ ಇಲ್ಲ ಅಂತಕ್ಕಂಥ ಕ್ಲಾರಿಫೈ ಮಾಡಬೇಕಾಗ್ತದೆ. ಟೂ ವೀಲರ್ಗೆ ತಗೊಳ್ತಕ್ಕಂಥ ಐನೂರು ರೂಪಾಯಿ ಆಗ್ತಾ ಇರ್ತಕ್ಕಂಥದ್ದು, ಯಾಕಂದ್ರೆ ಟೂ ವೀಲರ್ ಅಂತಕ್ಕಂಥದ್ದು ಮಧ್ಯಮ ವರ್ಗದ ಮತ್ತು ಕೆಳಗಿರ್ತಕ್ಕಂಥವ್ರು ತಗೊಳ್ತಕ್ಕಂಥ ಜನ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಎಷ್ಟು ಸರಿ ಅಂತಕ್ಕಂಥ ಕೇಳ್ತೀನಿ. ಅದರ ಜೊತೆಗೆ ಕಾರ್ಗಳಿಗೆ ಹಾಕಿರ್ತಕ್ಕಂಥ ಓಕೆ, ಬಟ್ ಆಲ್ಟೋ ತಗೊಳ್ಳೋರ್ಗು ಒಂದೇ, ಬೆಂಜ್ ತಗೊಳ್ಳೋರ್ಗು ಒಂದೇ ರೇಟ್ ಹಾಕಿರ್ತದೆ ಹೇಗೆ ಅಂತಕ್ಕಂಥ, ಅದನ್ನ ಏನಾದ್ರು ಕೂಡ ವ್ಯಾಲ್ಯೂ ಬೇಸ್ಡ್ ಆಗಿ ಮಾಡಿ any car purchase above ten lakhs rupees ಅಂತ ಅದನ್ನ ಹಾಕಿದ್ದೆ ಆದ್ರೆ ಉಳ್ಳವನ ಕಟ್ಲಿಕ್ಕೆ ಆಗ್ತದೆ. ಆದ್ರೆ ಬಡವರಿಗೂ ಕೂಡ ಮಾಡತಕ್ಕಂಥ ಎಲ್ಲೋ ಎಷ್ಟು ಸರಿ ಅನ್ನಕ್ಕಂಥ ವಿಚಾರನ ಕೇಳ್ತಾ ಇದೀನಿ.
ಈ ಬಿಲ್ ತರ್ತಕ್ಕಂಥದ್ದು ನಾನು ಈಗ ತಾನೇ ಹೇಳ್ತಾ ಇದ್ದೆ. ನಾವು ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಲೇಬರ್ ಡಿಪಾರ್ಟ್ಮೆಂಟ್ ಸುಮಾರು ಎಂಬತ್ತೈದು ಪರ್ಸೆಂಟ್ ಜನ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಇದ್ದಾರೆ. ಅನ್ಆರ್ಗನೈಸ್ ಬೋರ್ಡಿಗೆ ಯಾವುದೋ ರೀತಿಯಾದಂಥ ರೊಕ್ಕ ಬರಲೇಬೇಕು. ಅದು ಟ್ಯಾಕ್ಸ್ ಮುಖಾಂತರ ಇಡೀ ಪ್ರಪಂಚಕ್ಕೆ, ಇಡೀ ದೇಶಕ್ಕೆ ಗೊತ್ತು, ಅದು ಮಾಡೇ ಮಾಡ್ತೀವಿ ನಾವು. ಫೈವ್ ಹಂಡ್ರೆಡ್ ರುಪೀಸ್ ಲೈಫ್ ಟೈಮಿಗೆ ಮಾಡ್ತಕ್ಕಂಥದ್ದು, ಇದೇನು ತಿಂಗಳಕ್ಕಲ್ಲ, ಬೈಕಿಗೆ ಮಾಡ್ತಕ್ಕಂಥದ್ದು five hundred rupees for life time ಇದೆ. I want to be no once again I want to stress upon and tell, ಐದ್ನೂರು ರೂಪಾಯಿ ಲೈಫ್ ಟೈಮಿಗೆ ಬೈಕಿಗೆ ಮಾಡ್ತಕ್ಕಂಥದ್ದು, five hundred rupees life time four ವೀಲರ್ಗೆ ಕಾರಿಗೆ ಮಾಡ್ತಕ್ಕಂಥದ್ದು ಒಂದೇದು.
ಇದು apart from the life tax ಕೊಡ್ತೀರಾ, ರೋಡ್ ಟ್ಯಾಕ್ಸ್ ಎಲ್ಲ ಪ- ಪ- ತರೋ- ಕೊ- ಕೊಡ್ತೀರಲ್ಲ, ಅದು ಬಿಟ್ಟು.
ಅದು ಬಿಟ್ಟು ಸರ್. ಹೌದು ಸರ್.
ಇದು ಬಿಟ್ಟಂದ್ರೆ ಈಗ ಬ- ಆ ಟ್ಯಾಕ್ಸ್ಗಳಲ್ಲಿ ಸಾಹೇಬ್ರೆ, ರೋಡ್ ಟ್ಯಾಕ್ಸ್ ಅಲ್ಲಿ ಸೆಸ್ಸು ಪೆಟ್ರೋಲ್ ಮೇಲೆ ಎಲ್ಲಾದ್ರೂ ಬರುತ್ತೆ. ಎಲ್ಲಾದ್ರೂ ರೋಡ್ಗಳು ಸರಿಯಾಗಿದೆಯಾ ಅನ್ನೋದು ನಾವು ನೋಡಬೇಕು. ಅದ್ರ ಜೊತೆಗೆ ಟೋಲ್ ಬೇರೆ. ಹಾ, ಸೆಸ್ ಅದೇ ಲೆವೆನ್ ಪರ್ಸೆಂಟು, ಅದ್ರ ಜೊತೆಗೆ ಟೋಲ್ ಬೇರೆ. ಎಷ್ಟು ರವಿಕುಮಾರ್ ಅವ್ರು ಹೇಳಿದ್ ಕರೆಕ್ಟು. ಮತ್ತೆ ಇನ್ನೊಂದು, ಜಿ ಎಸ್ ಟಿ ಬಂದ್ಮೇಲೆ ಒಬ್ಬ ಭಿಕ್ಷಕನು ಟ್ಯಾಕ್ಸ್ ಕಟ್ತಾನೆ. ಅವನು ಬೀಡಿ ತಗೊಂಡ್ರೆ ಅವ್ನು ಟ್ಯಾಕ್ಸ್, ಅದ್ರಲ್ಲಿ ಟ್ಯಾಕ್ಸ್ ಹೋಗುತ್ತೆ.
ಸೊ ಪ್ರತಿಯೊಬ್ಬನು ಈಗ ಟ್ಯಾಕ್ಸ್ ನೆಟ್ ಅಲ್ಲಿ ಇದ್ದಾನೆ. ಬ- ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ರು, ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಎಲ್ರಿಗೂ ಟ್ಯಾಕ್ಸ್ ನೆಟ್ ಅಲ್ಲಿ ತರ್ತೀವಿ ಅಂತ ಹೇಳಿ. ಭಿಕ್ಷಕನು ಟ್ಯಾಕ್ಸ್ ನೆಟ್ ಅಲ್ಲಿ ಇದ್ದಾನೆ, ರಾಜ ಮಹಾರಾಜರು ಟ್ಯಾಕ್ಸ್ ನೆಟ್ ಅಲ್ಲಿ ಇದ್ದಾರೆ. ಆದ್ರಿಂದ ಬ- ಸ- ಲಾಟ್ ಸಾಹೇಬ್ರೆ, ಟ್ಯಾಕ್ಸ್ಗಳು ಟೂ ವೀಲರ್ ಅವ್ರು ಹೇಳ್ತಾರೆ, ಟೂ ವೀಲರ್ ಅವ್ರ ಪಾಪ ಈ ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಅಮೆಂಡ್ಮೆಂಟ್ ಆದಾಗಲೂ ನಾನು ಹೇಳಿದೆ ಅವ್ರಿಗೆ, ಫೈನ್ ಹಾಕೋದು ಯಾಕೆ ಹಾಕ್ತೀರಾ? ಆಟೋ ರಿಕ್ಷಾದವನು, ಟೂ ವೀಲರ್ ಅವನು ಜೀವನ ಪೂರ್ತಿ ಸಂಪಾದನೆ ಮಾಡೋದು ಆ ಫೈನಲ್ಲೇ ಹೊಟ್ಟೋಗುತ್ತೆ. ಯಾವುದು S U S U V ಅದಕ್ಕೆ ನಾನು ಪೊಲೀಸವ್ರು ನಿಲ್ಸಿದ್ದೇ ನೋಡಿಲ್ಲ. ಸೆಲ್ಯೂಟ್ ಹೊಡೆದ್ಬಿಟ್ಟು ತಪ್ಪು ಮಾಡಿದ್ರೆ ಕಳಿಸ್ತಾನೆ. ಬಡವರಿಗೆ ಯಾವಾಗ ನಾವು ರಕ್ಷಣೆ ಕೊಡೋದು?
ಈಗಾಗಲೇ ಕಾನೂನು ಸಚಿವರು ಬಡವರಿಗೆ ಬೇಗ ನ್ಯಾಯ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಹೇಳಿದ್ದು ವಿವರಣೆ ಕೊಟ್ಟಿದ್ದಕ್ಕೆ ನಾವೆಲ್ಲ ಒಪ್ಕೊಂಡ್ವಿ, ಬಡವರಿಗೆ ನ್ಯಾಯ ಸಿಗ್ಬೇಕು. ನೀವು ಕೂಡ ಈಗ ಬಡವರಿಗೆ ಅನಾರ್ಗನೈಸ್ಡ್ ಲೇಬರರ್ಸ್ಗೆ ಮಾಡ್ತಿದ್ದೀವಿ, ಸಂತೋಷ ಒಪ್ಪೋಣ. ಇದು ಒನ್ ಟೈಮ್ ಅಂತೇಳಿ ನನಗೆ ಆ ಹಾ ಎರಡು ಸಂತೋಷ ಇಟ್ಕೊಳ್ಳಿ, ತೊಂದರೆ ಏನಿಲ್ಲ.
ಅವ್ರ ಹೆಸರ ಸಂತೋಷ, ಅವ್ರ ಹೆಸರ ಸಂತೋಷ.
ಆದ್ರೆ ನಾನು ಹೇಳ್ತಕ್ಕಂಥದ್ದು ಅವರಿಗೆ ಸಿಗಬಹುದಾದ ಅನುಕೂಲಗಳು ಏನು ಅಂತಕ್ಕಂಥದ್ದನ್ನ ವಿವರಣೆ ಕೊಡಿ.
ಇದು ಯಾವಾಗ ಯಾವಾಗ ಸೆಸ್ ಕಲೆಕ್ಟ್ ಮಾಡ್ತೀವಿ ಆ ರಿಲೇಟೆಡ್ ಅವರಿಗೆ ಕೊಡ್ಬೇಕಂತಕ್ಕಂಥದ್ದು ಕೇಂದ್ರ ಸರ್ಕಾರದ ಆಗಿರ್ಲಿ ಗೈಡ್ಲೈನ್ಸ್ ಗಳಿದೆ. ನಾವು ಕನ್ಸ್ಟ್ರಕ್ಷನ್ ಬೋರ್ಡ್ ಸೆಸ್ ಕಲೆಕ್ಟ್ ಮಾಡ್ತೀವಲ್ಲ ಸರ್, ತಾವು ಕೇಳ್ತಾ ಇದ್ರಿ, ಕನ್ಸ್ಟ್ರಕ್ಷನ್ ಬೋರ್ಡ್ ಸೆಸ್ ಏನಿದೆ that money has to be utilise only to the construction workers. ಬೇರೆ ಯಾವುದು ಅನ್ಆರ್ಗನೈಸ್ ಸೆಕ್ಟರ್ ಕೊಡಕ್ ಬರಲ್ಲ. ಈ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಇವತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ನಿಂದ ಸೆಸ್ ಕಲೆಕ್ಟ್ ಮಾಡಿ ನಮಗೆ ಕೊಡ್ತಾ ಇಲ್ಲ. That's why was thanking ಯಾರಿಗೆ, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ. ಅದಕ್ಕೆ ನಾನು thank ಮಾಡ್ತೀನಿ ಅಂತಂದ್ರೆ, ಅವರು ಟ್ರಾನ್ಸ್ಪೋರ್ಟ್ ಬೋರ್ಡ್ ನಿಂದ ಸೆಸ್ ನಮಗೆ ಕೊಟ್ಟ ತಕ್ಷಣ ಈ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಸುಮಾರು ಮೂವತ್ತರಿಂದ ನಲವತ್ತು ಜನ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾರು ವರ್ಕರ್ಸ್ ಇದ್ದಾರೆ ಈ ಸ್ಕೀಮ್ ನಲ್ಲಿ ಹೇಳ್ನಲ್ಲ, ಡ್ರೈವರ್ಸ್ ಬರ್ತಾರೆ, ಕಂಡಕ್ಟರ್ಸ್ ಬರ್ತಾರೆ, cleaners, station staff, checking staff, clerks, related to who are only logistics. ಯಾರ್ಯಾರು ಲಾಜಿಸ್ಟಿಕ್ಸ್ ರಿಲೇಟೆಡ್ ಇರ್ತಾರೆ ಸುಮಾರು ನಲವತ್ತು ಲಕ್ಷ ಇದೆ ಅಂತ ನಮ್ಮ ಸರ್ಕಾರದ ಅಂದಾಜಿದೆ. ಟೈರ್ ರಿಪೇರ್ ಮಾಡ್ತಕ್ಕಂಥವ್ರು, ಪಂಚರ್ ಆಗ್ತಕ್ಕಂಥವ್ರು, ಗ್ಯಾರೇಜ್ ಮೆಕ್ಯಾನಿಕ್ಸ್ಗಳು, ಬಾಡಿ ಬಿಲ್ಡಿಂಗ್ ಇರ್ತಕ್ಕಂಥವ್ರು, ಎಲೆಕ್ಟ್ರಿಷಿಯನ್ ಇರ್ತಕ್ಕಂಥವ್ರು, ಪೇಂಟರ್ಸ್ ಇರ್ತಕ್ಕಂಥವ್ರು, ಇಂಥ ಹಲವಾರು ಜನ, ಸುಮಾರು ಆಟೋ ರಿಕ್ಷಾ ಡ್ರೈವರ್ಸ್ಗಳು, ಫೋರ್ not seven ಓಡಿಸ್ತಕ್ಕಂಥವ್ರು, ಬಸ್ ಓಡಿಸ್ತಕ್ಕಂಥವ್ರು, ಈ ತರ ಜನಕ್ಕೆ ಎಲ್ಲಿ ಯಾವ್ದೇ ರೀತಿ ಅಂತ ಆದಾಯ ಇಲ್ಲ sir. This the only way we could gather. Me being unorganised board, ನನ್ನ ನನ್ನ ನಾನು ಲೇಬರ್ ಮಿನಿಸ್ಟರ್ ಆಗಿ ಇದು ಎರಡನೇ ಬಾರಿಗೆ ನಾನು ಇದು ಸಚಿವನಾಗಿದ್ದೇನೆ. ನಮಗೆ ಯಾವ ರೀತಿ ಅಂತ ಆದಾಯ ಇಲ್ಲ. I have to create more means of money to come to see to that I have to run this board. If not, I don't have any work, I cannot give any social security ಕೊಡ್ಲಕ್ಕೆ ನಂಗೆ ಚಾನ್ಸೇ ಇಲ್ಲ. But this the only means for which we are not charging very heavy. Ravikumar ಅವರು ಬಹಳ ದೊಡ್ಡದಾಗಿ ಹೇಳಿದ್ರು, ಎಲ್ಲಾ ಚಾರ್ಜ್ ಮಾಡ್ತೀವಿ, ಎಲ್ಲಾ ಚಾರ್ಜ್ ಮಾಡ್ತೀವಿ, ಮೊಸರು ಮೇಲೆ, ತುಪ್ಪ ಮೇಲೆ, ಬಳೆ ಮೇಲೆ, ಅರ್ಶಿನ ಮೇಲೆ, ಸುಡುಗಾಡಿಗೆ ಹೋಗಿ ಹಣ ಹೊಡೆದ್ರು ಕೂಡ ಜಿ ಎಸ್ ಟಿ ಇದೆ ಈ ದೇಶದಲ್ಲಿ. ಇವರು ನಮಗೆ ಇವತ್ತು ಟ್ಯಾಕ್ಸ್ ಬಗ್ಗೆ ಮಾತನಾಡ್ತಿದ್ದಾರೆ. ಈಗ ತಾನೇ ಹೇಳ್ತಾ ಇದ್ರು, ಅಮ್ಮ ಕುತ್ಕೊಳ್ಳಮ್ಮ, ನಾನು ಮಾತಾಡೋದ್ರೆ ಕುತ್ಕೊಳ್ಳಮ್ಮ, ದಯಮಾಡಿ ಆಮೇಲೆ ನೀವು ಮಾತಾಡಿ. ಇವತ್ತು ಜಿ ಎಸ್ ಟಿ ಯಾರೇ ಒಬ್ಬರು ಇಪ್ಪತ್ತ್ ಮೂರು ಲಕ್ಷ ರೂಪಾಯಿ ಸ್ಯಾಲ್ರಿ ದೇಶದಲ್ಲಿ ಮಾಡ್ತಾ ಇದ್ರೆ ಸಭಾಧ್ಯಕ್ಷರು, ಅವನೇನ ಗಾಡಿ ತಗೊಂಡ್ರೆ ಅವನಿಗೆ ಒಂದು ರೂಪಾಯಿನೂ ಉಳಿಯೋದಿಲ್ಲ. ಇವತ್ತು ಗಾಡಿ ಮೇಲೆ ಸಾಧಾರಣ ಹದಿನೈದು ಲಕ್ಷ ರೂಪಾಯಿ ಗಾಡಿ ಮೇಲೆ ನೀವು ಗಾಡಿ ಖರೀದಿ ಮಾಡಿದ್ರೆ ನಲ್ವತ್ಮೂರು percent tax G S T ಇದೆ. ಇವತ್ತು ಇಡೀ ದೇಶದಲ್ಲಿ ರೈತಾಪಿ ವರ್ಗ ಬಗ್ಗೆ ತಾವೆಲ್ಲ ಮಾತನಾಡ್ತೀರಿ. ಇವತ್ತು ಇಡೀ ಭಾರತ ದೇಶದಲ್ಲಿ ರೈತರು, ನೀವು ಸ್ಪ್ರಿಂಕ್ಲರ್ಸ್ ತಗೊಳ್ರಿ, ಟ್ರ್ಯಾಕ್ಟರ್ ತಗೊಳ್ರಿ, ರೈತರು ಯಾವುದೇ ಯಂತ್ರೋಪಕರಣ ತಗೊಂಡ್ರೆ ಅದ್ರ ಮೇಲೆ ಜಿ ಎಸ್ ಟಿ ಇದೆ. ಸುಮ್ಮನೆ ಮಾತಾಡಕ್ಕೆ ಮಾತನಾಡ್ಬೋದು, ಇಲ್ಲ ಅಂತಲ್ಲ. ಇದೇನು ಬಹಳ ದೊಡ್ಡ ಹೊರೇನೂ ಆಗಲ್ಲ. I am ready to defend and debate on this. Madam ಮಾತಾಡ್ಮೇಲೆ ಮತ್ತೆ ಮಾತಾಡ. ಇದರಲ್ಲಿ what are we charging ಸಭಾಧ್ಯಕ್ಷರು? ಇವತ್ತು ಯಾವುದೇ ಬೈಕ್ ಇದ್ರೆ ಎಂಬತ್ತು ಲಕ್ಷ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೆ ಕಮ್ಮಿ ಇಲ್ಲ ಸರ್. ಐದುನೂರು ರೂಪಾಯಿ because it was a very intelligent move made by Ramalinga Reddy ಸಾಹೇಬ್ರು. ನಾನು ಈ ಸದನ ಮುಖಾಂತರ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಆ ದುಡ್ಡು ಕಲೆಕ್ಟ್ ಆದ್ರೆ ಯಾರಿಗೆ ಅನುಕೂಲ ಆಗ್ತದೆ? This will be, I promise you on this floor, this money will be used only for such people who are related to this allied businesses ಮಾತ್ರ. ನವೀನ್ ತಾವು ಕೇಳ್ತಾ ಇದ್ರಲ್ಲ, I will promise you on this floor, ನಾನು ಒಬ್ಬ ಸಚಿವನಾಗಿ ನಾನು ನಿಮಗೆ ಪ್ರಾಮಿಸ್ ಮಾಡ್ತೇನೆ, ಈ ದುಡ್ಡು ಬೇರೆ ಯಾವುದಕ್ಕೂ ಬಳಕೆ ಬಳಕೆ ಆಗಲ್ಲ. ಇದು ಇದಕ್ಕಾಗಿ ಆಗ್ಬೇಕನ್ನೋದಕ್ಕೆ ಈ ಬೋರ್ಡ್ ಮಾಡ್ತಕ್ಕಂಥದ್ದು. ತಾವು ಕೇಳ್ತಾ ಇದ್ರಿ ತಿಪ್ಪೇಸ್ವಾಮಿ ಸಾಹೇಬ್ರೆ, ಆಮೇಲೆ ತಾವು ಕೇಳಿದ್ರಿ ಹರಿಪ್ರಸಾದ್ ಸಾಹೇಬ್ರು, ಬೇರೆ ರೀತಿಯಾದಂಥ ಟ್ಯಾಕ್ಸ್ ಆಗುತ್ತೆ. ಆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಏನ್ ಟ್ಯಾಕ್ಸ್ ಬೇರೆ ರೀತಿಯಾದಂತ ನಾವು ಟ್ಯಾಕ್ಸ್ ನ ಕಲೆಕ್ಟ್ ಮಾಡ್ತಿದೀವಿ, ಅದನ್ನ ಕೂಡ ರೀಕೂಪ್ ರೀಕೂಪ್ ಮಾಡ್ಕೊಳ್ತೀವಿ. ಅದನ್ನೆಲ್ಲ ಸೇರಿದ್ರೆ ಸುಮಾರು ನೂರ ಐವತ್ತು ಕೋಟಿಯಿಂದ ಇನ್ನೂರು ಕೋಟಿ ಬರ್ತಕ್ಕಂಥ ಸಾಧ್ಯತೆ ಇದೆ. We have to cater to forty lakh people. ಈ ನಲವತ್ತು ಲಕ್ಷ ಜನಕ್ಕೆ ಆಲ್ರೆಡಿ ನಾವು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಲಿಂದ ಅವರಿಗೆ ಆಲ್ರೆಡಿ ನಾವು ಸ್ಕೀಮ್ಗಳನ್ನ ಮಾಡಿದ್ವಿ. ನೀವು ಸ್ಕೀಮ್ ಬಗ್ಗೆ ಕೇಳ್ತಾ ಇದ್ದೀರಿ. As long as I don't make a bill, I don't get a board, if I don't get money, how can I tell you programs right now? This are the program, social welfare programs ಬಗ್ಗೆ ನಾವು ಮುಂದೆ ಹೇಳ್ಬೋದು. ನಾವು if you allow me to go through this bill, if the money is collected tomorrow, absolutely board will be form. ಆ ಬೋರ್ಡ್ ಫಾರ್ಮ್ ಆದಾಗ ನಾವು ಒಬ್ಬರೇ ಇರಂಗಿಲ್ಲ, ಎಲ್ಲ ಯೂನಿಯನ್ ಟ್ರೇಡ್ ಯೂನಿಯನ್ ಲೀಡರ್ಸ್ಗಳು ಇರ್ತಾರೆ, ಅವ್ರನ್ನೆಲ್ಲ ಕುಂದರ್ಸ್ಕೋಬೇಕು. ಮುಂದೆ ಯಾವ ರೀತಿ ದುಡ್ಡನ್ನ ಖರ್ಚು ಮಾಡಬೇಕು, ಮೋರ್ ಲೆಸ್ ಎಲ್ಲ ಸೇಮ್ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಏನ್ ಬಿಲ್ ಇರ್ತವೆ. ಯಾರಿಗೇನು ಆಕ್ಸಿಡೆಂಟ್ ಆದ್ರೆ ರಿಲೀಫ್ ಕೊಡ್ತಕ್ಕಂಥದ್ದು, ಅವ್ರು ತೀರೋದ್ರೆ ಅವ್ರಿಗೆ ರಿಲೀಫ್ ಕೊಡ್ತಕ್ಕಂಥದ್ದು, ಅವ್ರ ಮಕ್ಕಳಿಗೆ ಮೆಟರ್ನಿಟಿ ಲೀವ್ ಇದೆ, ಏನ್ ಸೋಷಿಯಲ್ ಸ್ಕೀಮ್ಸ್ ಇದೆ ಅದು ಕೊಡೋಕ್ಕೆ ಈ ಬೋರ್ಡ್ ಮಾಡ್ತಾ ಇದೀವಿ. Right now if you ask me, we don't have programs. I have to form a board. After the board we will definitely form. But as of now transport ನಲ್ಲಿ ರಿಲೇಟೆಡ್ ಯಾರಿದ್ದಾರೆ ನಮ್ಮ ಹತ್ರ, ಯಾರು ಬ್ಯಾಡ್ಜ್ ಇರ್ತಕ್ಕಂಥ ರಿಜಿಸ್ಟರ್ಡ್ ಯಾರು ಡ್ರೈವರ್ಸ್ ಇದ್ದಾರೆ ಸುಮಾರು ಎಂಟು ಲಕ್ಷವರೆಗೆ, ಅವ್ರಿಗೆ ಏನೇ ಅನಾನುಕೂಲ ಆದ್ರೆ, ಅವರಿಗೆ ತೀರೋದ್ರೆ, ಆಕ್ಸಿಡೆಂಟ್ ಆದ್ರೆ ನಾವು ದುಡ್ಡನ್ನು ಕೊಡ್ತಾ ಇದ್ದೀವಿ. ಇದೇನಾಗುತ್ತೆ, ಒಟ್ಟಾರೆ ಎಲ್ಲರೂ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಇರ್ತಕ್ಕಂಥ ಎಲ್ಲರೂ ಬರೋದ್ರಿಂದ, ಸೊ ನಿಮ್ ಸದನಕ್ಕೆ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. I know this is the only means of collecting money. ನಮಗೆ ಬೇರೆ ಯಾವ ರೀತಿ ರೀಸನ್ಸ್ ಇಲ್ಲ. So there is no way. ಈಗ ಉದಾಹರಣೆಗೆ ಹೇಳ್ತೀನಿ, ನೀವು ಡೀಸೆಲ್ ಪೆಟ್ರೋಲ್ ಬಗ್ಗೆ ಮಾತನಾಡಿದ್ರಿ, ನಾನು ಈ ಸದನ ಕೇಳಬೇಕಾಗತ್ತೆ ನೀವು ಕೇಳೋದಕ್ಕೆ. ಇವತ್ತು ಎರಡ್ ಸಾವಿರ ಹದಿನಾಲ್ಕನೇ ಇಸ್ವಿ, ಎರಡ್ ಸಾವಿರ ನಾಲ್ಕನೇ ಇಸ್ವಿಯಿಂದ ಎರಡ್ ಸಾವಿರ ಹದಿನಾಲ್ಕನೇ ಇಸ್ವಿನಲ್ಲಿ ನಾವು ಓವರ್ ಆಲ್ ಸುಮಾರು ಅರವತ್ಮೂರು ಡಾಲರ್, ನೂರ ಮೂರು ಡಾಲರಿಗೆ ನಾವು ಆಯಿಲ್ನ ಖರೀದಿ ಮಾಡಿದ್ವಿ.
ಇರ್ತಕ್ಕಂಥ ಸರ್ಕಾರ average buying price is around sixty five dollars. ಇವತ್ತು ನಾವು ಮನಮೋಹನ್ ಸಿಂಗ್ ಸಾಹೇಬರು ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಟ್ಟರು. ಸಬ್ಸಿಡಿ ಕೊಟ್ಟಿದ್ದಕ್ಕೆ ನೂರ ಮೂರು ಡಾಲರ್ ಖರೀದಿ ಮಾಡಿ ಸಬ್ಸಿಡಿ ಕೊಟ್ಟಿದ್ದಕ್ಕೆ ನಮಗೆ ಅರವತ್ತೈದು ರೂಪಾಯಿಗೆ ಐವತ್ತೈದು ರೂಪಾಯಿ ಡೀಸೆಲ್ ಪೆಟ್ರೋಲ್ ಸಿಕ್ತು. ಇವತ್ತು ಅರವತ್ತೈದು ಡಾಲರ್ಗೆ ನಾವು ಖರೀದಿ ಮಾಡ್ತಾ ಇದೀವಿ, ನೂರು ರೂಪಾಯಿ ಡೀಸೆಲ್ ಪೆಟ್ರೋಲ್ ಇದೆ. ನೀವು ಕರೆಕ್ಟ್ ಆಗಿ ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಟ್ಟರೆ ಇವತ್ತು ಇಪ್ಪತ್ತು ರೂಪಾಯಿಗೆ ಮೂವತ್ತು ರೂಪಾಯಿ ಡೀಸೆಲ್ ಪೆಟ್ರೋಲ್ ಸಿಗುತ್ತೆ. ಇಂಥ ವಾದಗಳು ನಾವು ಮಾಡ್ಬೋದಾಗುತ್ತೆ. ಬಟ್ ಇದು ಹೋಲಿಸ್ಟಿಕ್ ವ್ಯೂ ನಲ್ಲಿ ಇರ್ತಕ್ಕಂಥದ್ದು. This is a commonest man who is really shedding his blood, sweat for the society in all forms of walk ನ ಲೈಫ್ ನಲ್ಲಿ ಅವನ್ನ ನಾವು ಕಾಣಬಹುದು. ಅಂತವ್ರಿಗೋಸ್ಕರ ಬಿಲ್ ತಂದಿರ್ತಕ್ಕಂಥದ್ದು. ಅವ್ರಿಗಾಗಿ ನಾವಿವತ್ತು ಇದನ್ನು ಚಾರ್ಜ್ ಮಾಡ್ತಾ ಇದೀವಿ. Not to drag much, I request all your good self to kindly to allow to this bill pass ಅಂತ ಈ ಸಂದರ್ಭಕ್ಕೆ ಎರಡು ಮಾತನ್ನು ಮುಗಿಸ್ತೀನಿ.
ದಯಮಾಡಿ ಟೂ ವೀಲರ್ಸ್ಗೆ ಹಾಕ್ಬೇಡಿ, ನೀವು ಫೋರ್ ವೀಲರ್ಸ್ಗೆ ಹಾಕಿ. ಒಂದು ಸಾವಿರ ಇಲ್ಲಂದ್ರೆ ಎರಡು ಸಾವಿರ ಹಾಕಿ, ಟೂ ವೀಲರ್ಸ್ಗೆ ಹಾಕ್ಬೇಡಿ ನೀವು.
ಇಲ್ಲ, ಟೂ ವೀಲರ್ ಸೈಕಲ್ ಹೇಳ್ತೀರಾ? ಸೈಕಲ್ ಹೇಳ್ತೀರಾ ನೀವು? ಸೈಕಲ್ ಮೋಟಾರ್
ಅಲ್ಲ, ಮೋಟಾರ್ ಸೈ ಇದು ಬೈಕ್ ಎಲ್ಲ.
ನೀವು ಹೇಳಿ ಸಜೆಷನ್ ನಾವು ಬೇಕಿದ್ರೆ ಫೋರ್ ವೀಲರ್ಸ್ ಜಾಸ್ತಿ ಮಾಡ್ತೀವಿ. ಸಭಾಪತಿಗಳೇ, ನಾನು ಮೈನಿಂಗ್ ನೀರಿಂದ ಬಂದಿರತಕ್ಕಂಥದ್ದು. ನಾನು ಇಪ್ಪತ್ತು ರೂಪಾಯಿ ಕೂಲಿನಲ್ಲಿ ಹೆಣ್ಮಕ್ಳಿಗೆ ಕೊಟ್ಟು ಬೆಳೆದಿರ್ತಕ್ಕಂಥವನು. ನನಗೆ ಸಂಪೂರ್ಣ ಮಾಹಿತಿ ಇದೆ. I am not trying to defend this bill. The reason is ಇವತ್ತು ಬೈಕ್ ಪ್ರೈಸ್ ಇರ್ತಕ್ಕಂಥದ್ದು ಆವರೇಜ್ ಬೈಯಿಂಗ್ ಪ್ರೈಸ್ ಇವತ್ತು ಒಂದು ಲಕ್ಷ ರೂಪಾಯಿ ಇದೆ. ಒಂದು ಲಕ್ಷ ಯಾರಿಗಾನ ಕೇಳೋಣ ನೀವು, ಎಲೆಕ್ಟ್ರಿಕಲ್ ಬೈಕು ಯಾವುದೇ ಬೈಕು. ಸೊ ಒಂದ್ ಲಕ್ಷ ರೂಪಾಯಿ ಬೈಕ್ ಬೈ ಮಾಡ್ತಕ್ಕಂಥವನಿಗೆ ಐದು ನೂರು ರೂಪಾಯಿ ಲೈಫ್ ಟೈಮಿಗೆ ಏನು ದೊಡ್ಡದಾಗಲ್ಲ ಅಂತ ನನ್ನ ವಾದ. It's I understand, ಇದು ನಾನು ನೀವು ಅರ್ಥ ಮಾಡ್ಕೋಬೇಕಂತ ಹೇಳ್ತೀನಿ. ಬಟ್ ಫರ್ದರ್ ಮೋರ್ ನೀವು ನಾಲ್ಕು ವೀಲರ್ ಜಾಸ್ತಿ ಹಾಕ್ಬೇಕಂದ್ರೆ ನಾವು ಮುಂದೆ ಯೋಚನೆ ಮಾಡ್ಬೋದು. ಬಟ್ ರೈಟ್ ನಾವು I don't I think so we request the august house to just to agree on this ಅಂತ ಹೇಳಿ ಇಚ್ಛೆ.
ವಿಧಾನಸಭೆಯಿಂದ ಅಂಗೀಕೃತವಾದ ರೂಪದಲ್ಲಿ ಕರ್ನಾಟಕ ಮೋಟಾರು ವಾಹನಗಳ ತೆರಿಗೆ ನಿರ್ಧರಣೆ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಪ್ರಸ್ತಾವಿಸಬೇಕೆಂದು ಸೂಚಿಸುತ್ತೇನೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ.